ಜಿಲ್ಲೆಯ ಸಮಗ್ರ ಅಭಿವೃದ್ಧಿ, ರೈತರ ಸಮೃದ್ಧಿಯ ಜೀವನಕ್ಕಾಗಿ ಹಾಗೂ ಹಾಲು ಉತ್ಪಾದಕರ ಉಳಿವಿಗಾಗಿ ಸರ್ಕಾರದ ಸೌಲಭ್ಯಗಳು ಮತ್ತು ಸವಲತ್ತುಗಳ ಸಹಕಾರಕ್ಕಾಗಿ ಈ ಬಾರಿ ಎದುರಾಗಿರುವ ಬೆಂಗಳೂರು ಹಾಲು ಉತ್ಪಾದಕರ ಚುನಾವಣೆಯಲ್ಲಿ ಈ ಕ್ಷೇತ್ರದ ಅಭ್ಯರ್ಥಿ ಲಿಂಗೇಶ್ ಕುಮಾರ್ ಅವರ ಗೆಲುವು ಖಚಿತ ಎಂಬ ವಿಶ್ವಾಸವಿದೆ ಎಂದು ಮಾಜಿ ಸಂಸದ ಡಿಕೆ ಸುರೇಶ್ ಅವರು ಅಭಿಪ್ರಾಯಪಟ್ಟರು. ಇಂದು ಬೆಂಗಳೂರು ಮೈಸೂರು ಹೆದ್ದಾರಿಯ ತಿಮ್ಮಮ್ಮ ದಾಸೇಗೌಡ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು.
ಅಧಿಕಾರ ಕೊಟ್ಟಾಗಿದೆ, ಎಲ್ಲನೂ ಆಗುತ್ತೆ. ಹಾಗಾಗಿ ಇವತ್ತು ನಾನು ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ, ಈ ಜಿಲ್ಲೆಯ ಉಳಿವಿಗಾಗಿ, ಈ ಜಿಲ್ಲೆಯಲ್ಲಿರ್ತಕ್ಕಂಥ ರೈತರ ಪ್ರಗತಿಗೋಸ್ಕರ, ರೈತರ ಕಷ್ಟ ಸುಖಗಳನ್ನ ಅರಿತಕ್ಕೋಸ್ಕರ ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಾವೆಲ್ಲ ಆರು ಸ್ಥಾನಗಳಿಗೆ ಆರು ಸ್ಥಾನಗಳನ್ನು ಗೆಲ್ಲಲಿಕ್ಕೆ ತಾವೆಲ್ಲರೂ ಕೂಡ ಸಹಕಾರವನ್ನು ನೀಡಬೇಕು. ನಾನಿರ್ಬೋದು, ಶಾಸಕರಿರ್ಬೋದು, ನಿಮ್ಮ ಎಲ್ಲ ರೈತರ ನಿಮ್ಮ ಸೇವಾ ಸಹಕಾರ, ನಿಮ್ಮ ಹಾಲು ಉತ್ಪಾದಕರ ಸೇವಾ ಸಹಕಾರಗಳ ಸಂಘಗಳಿದೆ, ಆ ಸಂಘಕ್ಕೆ ನಮ್ಮಿಂದ ಏನ್ ಸಹಾಯ ಆಗ್ಬೇಕು, ನಮ್ಮ ಸರ್ಕಾರದಿಂದ ಏನ್ ಸಹಾಯ ಆಗ್ಬೇಕು, ಅನುಕೂಲ ಆಗ್ಬೇಕು, ಖಂಡಿತ ನಾವು ಮಾಡ್ಲಿಕ್ಕೆ ಬದ್ಧರಾಗಿದ್ದೇವೆ. ರೈತರ ಪರವಾದಂತಹ ಚಿಂತನೆಗಳನ್ನ ಮಾಡ್ತೇವೆ, ಬಡವರ ಪರವಾದಂತಹ ಚಿಂತನೆಗಳನ್ನ ಮಾಡ್ತೇವೆ. ಶಾಶ್ವತವಾದಂತಹ ನೀರಾವರಿಗೆ ನಿನ್ನೆ ತಾನೇ ನಾನು ಮತ್ತು ಯೋಗೇಶ್ವರ್ ಅವರು ಡಿ ಸಿ ಎಂ ಅವರೆಲ್ಲ ಹೋಗಿ ಅಲ್ಲಿಂದ ಇದ್ದಂತಹ ಸಮಸ್ಯೆಗಳಿಗೆ ಬಗೆಹರಿಸಿ ಸತ್ಯಗಾಲಿಂದ ಇವತ್ತು ನೀರು ತರುವಂತಹ ಕೆಲಸ ಈ ವರ್ಷದಲ್ಲೇ ಆಗ್ಬೇಕು ಅಂತಕ್ಕಂಥ ಸೂಚನೆಯನ್ನ ಕೊಟ್ಟಿದ್ದೇವೆ. ಅದಾಯ್ತು ಅಂತ ಅಂದ್ರೆ channapatna taluk ಶಾಶ್ವತವಾಗಿ ನೀರಿನ ಅಭಾವದಿಂದ ಈಚೆ ಬರ್ತದೆ, ಸಮಸ್ಯೆಯಿಂದ ಈಚೆ ಬರ್ತದೆ. ಯಾವುದೇ ಸಮ ಸಂದರ್ಭದಲ್ಲೂ ಕೂಡ ನಿಮ್ಮೆಲ್ಲ ಕೆರೆಗಳು ತುಂಬಿರ್ತದೆ. ನಿಮ್ಮೆಲ್ಲ ಕೆರೆಗಳು ತುಂಬಿತ್ತು ಅಂತ ಅಂದ್ರೆ ನೀವು ಒಳ್ಳೆ ಹೈನುಗಾರಿಕೆಯನ್ನ ಬೆಳಿಬೋದು, ಜೋಳವನ್ನ ಬೆಳಿಬೋದು, ಬೇರೆ ಬೇರೆ ತೋಟಗಾರಿಕಾ ಬೆಳೆಗಳನ್ನ ಬೆಳಿಬೋದು, ನೀವು ಸಮೃದ್ಧಿಯಾದಂತಹ ಜೀವನವನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಆ ಚಿಂತನೆಗಳನ್ನ ಇಟ್ಕೊಂಡು ನಾವು ಕೆಲಸವನ್ನ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಮತ್ತೊಮ್ಮೆ ನಾನು ಲಿಂಗೇಶ್ ಕುಮಾರ್ ಅವರ ಪರವಾಗಿ ತಾವೆಲ್ಲರೂ ಕೂಡ ಪಕ್ಷದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರುಗಳಿಗೂ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ಯಾರು ಬಂದಿಲ್ಲ, ಬರ್ಲಿಕ್ಕೆ ಆಗಿಲ್ಲ, ಅವ್ರಿಗೂ ಕೂಡ ನಾನು ಮನವಿಯನ್ನ ಮಾಡ್ತಾ ಇದ್ದೇನೆ. ದಯವಿಟ್ಟು ಏನಾದ್ರೂ ಮಾಡಿ ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಲಿಂಗೇಶ್ ಕುಮಾರ್ ಅವರನ್ನ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥಿಸ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಶಾಸಕ cpyogeshwar ಮಾತನಾಡಿ, ಕಳೆದ ಚುನಾವಣೆಗೆ ಹಣದ ಬಲದಿಂದ ತಮ್ಮಲ್ಲಿದ್ದ ಅಹಂಯಿಂದ ಚುನಾವಣೆಯಲ್ಲಿ ಗೆಲುವು ಆದರೆ ಈ ಬಾರಿ ಹಣದ ಬಲ ಮತ್ತು ಅಹಂಯಿಂದ ಚುನಾವಣೆಯಲ್ಲ, ಈ ತಾಲೂಕಿನ ಜನತೆಯ ಬೆಂಬಲ, ಸಹಕಾರ, ಆಶೀರ್ವಾದದಿಂದ ಚುನಾವಣೆ ಆಗಲಿದ್ದು ಲಿಂಗೇಶ್ ಕುಮಾರ್ ಅವರು ಜಯಗಳಿಸುವುದು ಶತಸಿದ್ಧ. ಹಾಗಾಗಿ ಈ ಚುನಾವಣೆಯಲ್ಲಿ ನೇರವಾಗಿ ಮತದಾರರ ಮನೆಗಳಿಗೆ ನಾನು ಪ್ರಚಾರಕ್ಕೆ ತೆರಳಲು ಸಿದ್ಧ ಎಂದು ಭರವಸೆ ನೀಡಿದರು.
ಮುಂದಿನ ದಿನಗಳಲ್ಲಿ ಸರ್ಕಾರ ಇನ್ನೂ ಹೆಚ್ಚು ಒತ್ತು ಕೊಡಬೇಕಾಗ್ತದೆ. ನಮ್ಮ channapatna ತಾಲೂಕಲ್ಲಿ ಬಹಳಷ್ಟು ಪಶುವೈದ್ಯ ಶಾಲೆಗಳು ಬೇಕು. ವೆಟರ್ನರಿ ಹಾಸ್ಪಿಟ್ಲ್ಗಳು ಇಲ್ಲ, ಡಾಕ್ಟರ್ಗಳ ಕೊರತೆ ಇದೆ. ಅದನ್ನೆಲ್ಲ ನಾವೀಗ ಸರ್ಕಾರದ ಮೇಲೆ ಒತ್ತಡ ಹಾಕಿ ಒಂದು ಐದಾರು ಶಾಲೆಗಳನ್ನ ಈ ಸಾರಿ ಐದಾರು ಹಾಸ್ಪಿಟ್ಲ್ ಕೊಡಿ ಅಂತ ಕೇಳಿದ್ದೀವಿ. ಈಗಾಗಲೇ ಎರಡು ಮೂರು ಸ್ಯಾಂಕ್ಷನ್ ಆಗಿದೆ, ಇನ್ನೂ ಮೂರ್ನಾಲ್ಕು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ವೈದ್ಯರ ಕೊರತೆ ಇದೆ, ರಾಸುಗಳು ಸಾಯಬಾರ್ದು, ಜನಗಳ ಏನು ನಮ್ಮ ಹಾಲು ಉತ್ಪಾದಕರು ಯಾವ ರೀತಿ ಅಭದ್ರತೆ ಇರಬಾರ್ದು, ಅವ್ರಿಗೆ ಪ್ರಾಮಾಣಿಕವಾದ ಬೆಲೆ ಸಿಗ್ಬೇಕು. ಯಾಕೆಂದ್ರೆ ಇದು ಶ್ರಮದಿಂದ ಬರ್ತಕ್ಕಂಥ ದುಡಿಮೆ. ಪ್ರತಿನಿತ್ಯ ಹಗಲು ರಾತ್ರಿ ದುಡಿದು ದುಡಿದು ನಾವು ನಮ್ಮ ರೈತರು ಹಾಲನ್ನು ತೆರೀತಾರೆ, ಹಾಲನ್ನು ಉತ್ಪತ್ತಿ ಮಾಡ್ತಾರೆ. ಅದಕ್ಕೆ ನ್ಯಾಯಯುತವಾದಂಥ ಬೆಲೆ ಕೊಡಿಸ್ಬೇಕು. ಆ ನಿಟ್ಟಿನಲ್ಲಿ ಒಬ್ಬ ಉತ್ತಮವಾದಂಥ ನಿರ್ದೇಶಕರನ್ನ, ಸರ್ಕಾರದ ಪರವಾಗಿರ್ತಕ್ಕಂಥ ನಿರ್ದೇಶಕರನ್ನ ಆಯ್ಕೆ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ದಿದೆ. ಆ ನಿಟ್ಟಿನಲ್ಲಿ ನಮ್ಮ ಪಕ್ಷದ ವತಿಯಿಂದ ಇವತ್ತು ಲಿಂಗೇಶ್ ಕುಮಾರ್ ಸ್ಪರ್ಧೆ ಮಾಡಿದ್ದಾರೆ. ನನಗೆ ಭರವಸೆ ಇದೆ, ಇಡೀ ತಾಲೂಕಿನಲ್ಲಿ ಉತ್ತಮವಾದಂಥ ಬೆಂಬಲ ಇದೆ. ನಾನೇನು ಬಹಳ ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕೆಂದ್ರೆ ನಾನು ಈ ಕೋಆಪರೇಟಿವ್ ವಿಚಾರದಲ್ಲಿ ಯಾವತ್ತೂ ತಲೆ ಹಾಕಿರ್ಲಿಲ್ಲ. ಇದು ಮೊದಲನೇ ಬಾರಿ ಬಂದಿದ್ದೀನಿ. ಈ ತಾಲೂಕಿನ ನೀರಾವರಿ ನಾನು ಮಾಡ್ತಾ ಇರೋದಕ್ಕಿಂತ ಹೆಚ್ಚಾಗಿ ಈ ತಾಲೂಕಿನ ನೆಮ್ಮದಿಯಾಗಿ ಇವತ್ತು ಜನ ಜೀವನ ಮಾಡ್ತಾ ಇದ್ದಾರೆ. ಕಳೆದ ಆರೇಳು ವರ್ಷಗಳಲ್ಲಿ ಸರಿಯಾದಂಥ ಕೆರೆ ಕಟ್ಟೆಗೆ ನೀರು ತುಂಬಿಸ್ತಿರೋದ್ರಿಂದ ಬಹಳ ಅಧ್ವಾನ ಆಗೋಯ್ತು. ಈಗ ಎಡೆಬಿಡದೆ ಎಲ್ಲ ಕೆರೆಗಳಿಗೆ ನೀರು ತುಂಬಿಸ್ತಾ ಇದ್ದೀವಿ. ನಿನ್ನೆ ನಾನು ಮತ್ತು ಡಿ ಕೆ ಶಿವಕುಮಾರ್ ಅವರು, ಸುರೇಶ್ ಅವರೆಲ್ಲ ಬಹಳಷ್ಟು ಜನ ಮುಖಂಡರು ಬಂದಿದ್ರು. ಕಾರ್ಯದರ್ಶಿಗಳಿಗೆ ನಾನು ನೇರವಾಗಿ ಮಾತಾಡ್ತಾ ಇದ್ದೀನಿ, ಮಾತಾಡಿದ್ದೀನಿ. ನನ್ನ ಮನವಿ ಇಷ್ಟೇ, ನಮ್ಗೆ ಇದರಿಂದ ಬಹಳ ಈ ತಾಲೂಕಿಗೆ ಅನುಕೂಲ ಇದೆ. ಒಂದು, ಹಾಲಿಗೆ ಉತ್ತಮವಾದಂಥ ಇನ್ನೂ ಹೆಚ್ಚಿಗೆ ಬೆಲೆ ಬರಬೇಕು. ಲೀಟ್ರಿಗೆ ಐವತ್ತು ರೂಪಾಯಿ ಕಡಿಮೆ ಕೊಟ್ಟರೆ ಅದು ಹಾಲೇ ಅಲ್ಲ, ನೀರಿಗೆ ಸಮಾನ. ಇವತ್ತು ಹಾಲಿಗೆ ಐವತ್ತು ರೂಪಾಯಿಗಿಂತ ಹೆಚ್ಚಿಗೆ ಬೆಲೆ ಸಿಗಬೇಕು. ಆ ನಿಟ್ಟಿನಲ್ಲಿ ಸೋರಿಕೆ ತಡೆಗಟ್ಟಬೇಕು. ಅಲ್ಲಿ ಅಲ್ಲಿ ಆಗ್ತಕ್ಕಂಥ ಬೆಂಗಳೂರು ಡೈರಿ ಆಗ್ಬೋದು, ಕೆ ಎಂ ಎಫ್ ಆಗ್ಬೋದು, ಅಕ್ರಮಗಳಿಗೆ ಕಡಿವಾಣ ಹಾಕಬೇಕು, ರೈತರ ಪರ ನಿಂತ್ಕೋಬೇಕು ಅಂತೇಳಿ ತುಡಿತಾ ಇರೋದ್ರಿಂದ ನಾವೆಲ್ಲ ಚರ್ಚೆ ಮಾಡ್ತೀವಿ. ನಾನು, ಸುರೇಶ್ ಅವರು, ನಿನ್ನೆ ಶಿವಕುಮಾರ್ ಅವರೆಲ್ಲ ಬಹಳ ಹೊತ್ತು ಈ ಬೆಂಗಳೂರು ಡೈರಿ ಮತ್ತೆ ನಮ್ಮ ಕೆ ಇದೆ. ಪಂಪು ಬೋಟು ಏನು ಬೇಕಾಗಿಲ್ಲ, ಕಾವೇರಿನಲ್ಲಿ ಟ್ಯೂಬ್ ಎತ್ತಿದ್ರೆ ಕೆರೆ ಟ್ಯೂಬ್ ಎತ್ತಂಗೆ ನೇರವಾಗಿ ಇವತ್ತು ಹಿಗ್ಲೂರು ನೀರು ಬರ್ತದೆ. ಆ ಕೆಲಸ ಇನ್ನು ಒಂದು ಐದಾರು ತಿಂಗಳಲ್ಲಿ ಮುಗೀತದೆ. ಅದಾದ್ರೆ ಇಡೀ ತಾಲೂಕಲ್ಲಿ ಸಮೃದ್ಧವಾದಂಥ ನೀರಾವರಿ ಇಡೀ ಜಿಲ್ಲೆಗಾಗುತ್ತೆ, ರಾಮನಗರ ಜಿಲ್ಲೆಗೆ ಬಹಳ ಅದರಿಂದ ಅನುಕೂಲ ಆಗುತ್ತೆ ಹೈನುಗಾರಿಕೆಗೆ ಅಂತ ಹೇಳ್ತಾ, ಸರ್ಕಾರದ ಪರ, ಸರ್ಕಾರ ಜನಗಳ ಪರ ಇದ್ರೆ ಬಹಳಷ್ಟು ಅನುಕೂಲಗಳು ಆಗುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಫೀಡ್ಸ್ ಬೆಲೆ ಇರ್ಬೋದು, ರೈತರಿಗೆ ಒಂದ್ ಕೈಯಲ್ಲಿ ನಾವು ಹಾಲು ದುಡ್ಡು ಕೊಟ್ರೆ ಇನ್ನೊಂದ್ ಕೈಯಲ್ಲಿ ರೈತರಿಗೆ ಇವತ್ತು ಪಶು ಆಹಾರ ದುಬಾರಿ ಆಗ್ತಾ ಇದೆ. ಗುಣಮಟ್ಟದ ಆಹಾರ ಕೊಡಬೇಕು, ಅಲ್ಲೆಲ್ಲ ಪೌಷ್ಟಿಕಾಂಶ ಇರಬೇಕು, ರಾಸುಗಳು ಚೆನ್ನಾಗಿರ್ಬೇಕು ಅಂದ್ರೆ ಒಳ್ಳೆ ಒಳ್ಳೆ ಪಶು ಆಹಾರನೇ ಬೇಕು. ಹಾಗೆ ಬಹಳಷ್ಟು ವಿಚಾರಗಳನ್ನ ನಾವು ಇದ್ರ ಬಗ್ಗೆ ಮಾತಾಡ್ತಾ ಹೋಗ್ಬೋದು. ಇವತ್ತು.
ಬೇರೆ ಬೇರೆ ದೇಶಗಳಲ್ಲಿ ಏನಾಗ್ತಾ ಇದೆ ಹಾಲಿನ ಬಗ್ಗೆ, ನಮ್ಮಲ್ಲಿ ಏನಾಗ್ತದೆ, ನಮ್ಮಲ್ಲಿ ಏನು ತಪ್ಪು ಮಾಡ್ತಾ ಇದೀವಿ, ಎಲ್ಲ ವಿಚಾರವನ್ನ ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಕೂಡ ನೇರವಾಗಿ ಹಾಲು ಉತ್ಪಾದಕರ ಜೊತೆ ಇರಬೇಕು, ಅವರ ಸಂಪರ್ಕದಲ್ಲಿ ಇರಬೇಕು, ಅವರ ಆಗುಹೋಗುಗಳಿಗೆ ಸ್ಪಂದಿಸಬೇಕು, ನಾವು ಕೂಡ ನೇರವಾಗಿ ಭಾಗಿಯಾಗಬೇಕು ಅಂತೇಳಿ ಈ ಚುನಾವಣೆನ ಬಹಳ ಪ್ರತಿಷ್ಠೆಯಾಗಿ ತಗೊಂಡು ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಲಿಂಗೇಶ್ ಕುಮಾರ್ ಅವರು ಗೆಲ್ಲಬೇಕು, ಅದಕ್ಕೆ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಬೆಂಬಲ ಇರಲಿ ಅಂತೇಳಿ ಇವತ್ತು ನಿಮ್ಮನ್ನೆಲ್ಲ ಕರೆದಿದ್ದೀವಿ. ದಯವಿಟ್ಟು ತಮ್ಮ ಆಶೀರ್ವಾದ ಮಾಡಿ ಲಿಂಗೇಶ್ ಕುಮಾರ್ ಅವರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ತಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಕಣದ ಅಭ್ಯರ್ಥಿ ಲಿಂಗೇಶ್ ಕುಮಾರ್ ಅವರು ಮಾತನಾಡಿ, ನಿರ್ದೇಶಕನಾಗಿ ಆಯ್ಕೆಯಾಗಿದ್ದಾಗ ಸರ್ವ ಸಮಗ್ರ ಅಭಿವೃದ್ಧಿಗೆ ಸಹಕಾರ ಸಂಘದ ಏಳಿಗೆಗಾಗಿ ಸಾಕಷ್ಟು ಶ್ರಮವಹಿಸಿದ್ದೇನೆ. ಆದರೆ ಕಳೆದ ಎರಡೂ ಬಾರಿ ನಾನು ಸೋಲಬೇಕಾದರೆ ನಾನು ಮಾಡಿದ ತಪ್ಪೇನು ಎಂಬುದು ಈಗಲೂ ಕಾಡು. ಆದರೆ ಈ ಬಾರಿ ಅಂತಹ ಸೋಲು ಇಲ್ಲ, ಜಯ ಖಂಡಿತ. ನಿಮ್ಮ ಸೇವೆ ಮಾಡಲು ಅವಕಾಶ ದಕ್ಕುತ್ತದೆ ಎಂಬ ನಂಬಿಕೆ ಇದೆ ಎಂದರು.
ನಾನು ತಮ್ಮನ್ನು ಮನವಿ ಮಾಡ್ತೇನೆ. ನಾನು ಸಹಿತ ಎರಡು ಸಾರಿ ಹಾಲು ಒಕ್ಕೂಟಕ್ಕೆ ನಿಮ್ಮ ಆಶೀರ್ವಾದದಿಂದ ಡೈರೆಕ್ಟರ್ ಕೆಲಸ ಮಾಡಿದ್ದೀನಿ. ಮತ್ತೆ ಈಗ ಚುನಾವಣೆಯಲ್ಲಿ ನಾನು ಸೋತಿದ್ದೀನಿ. ದಯಮಾಡಿ ನಿಮ್ಮೆಲ್ಲ ಪಾದಗಳಿಗೆ ನಮಸ್ಕಾರ ಮಾಡ್ತಾ ಕೇಳ್ಕೊತೀನಿ, ನನ್ನ ಆ, ಹೆಚ್ಚಿನ ಆ, ಬೆಂಬಲದಿಂದ ಬೆಂಬಲಿಸಿ ಆ, ಮುಂದಿನ ದಿವಸ ಇಪ್ಪತ್ತೈದನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ನಿಮ್ಮ ಆಶೀರ್ವಾದ ಬೇಕು. ನಿಮ್ಮೆಲ್ಲರಿಗೂ ಸಹಿತ ಒಂದು ಮಾತು ಕೇಳಿ ಮಾತು ಮುಗಿಸಿ, ನಿಮ್ಮ ಆಶೀರ್ವಾದ ಕೊಟ್ಟು ನನಗೆ ಓಟ್ ಹಾಕಬೇಕು ಅಂತ ಕೇಳ್ಕೊತೀನಿ. ಬಾಕಿ ಎಲ್ಲ ನಮ್ಮ ಶಾಸಕರು ಮತ್ತೆ ನಮ್ಮ ಸಂಸದರು ಮಾತಾಡ್ತಾರೆ ಎಲ್ಲ.
ಇದೇ ಸಂದರ್ಭದಲ್ಲಿ channapatna ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಆರ್ ಎಂ ಮಲವೇಗೌಡ, ವಕೀಲ ಹನುಮಂತಯ್ಯ, ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಎಸ್ ಆರ್ ಪ್ರಮೋದ್, taluk ಗ್ಯಾರಂಟಿ ಪ್ರಾಧಿಕಾರದ ಅಧ್ಯಕ್ಷ ಬೋರ್ವೆಲ್ ರಂಗನಾಥ್, ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷೆ ಕೆಟಿ ಲಕ್ಷ್ಮಮ್ಮ, ಕಾಂಗ್ರೆಸ್ ಬ್ಲಾಕ್ ನಗರದ ಅಧ್ಯಕ್ಷ ಸುನಿಲ್ ಕುಮಾರ್ ಸೇರಿದಂತೆ ಹಲವಾರು ಮುಖಂಡರುಗಳು ಉಪಸ್ಥಿತರಿದ್ದರು.